इन्ना सोना क्यों रब ने बनाया आवा।
ನೋಡಿ ಗೈಸ್,
ನಮ್ಮ ಮನೆ ಹತ್ರ ರೋಡ್ ಮಾಡ್ತಾ ಇದಾರೆ ಗಾಯ್ಸ್.
ನಾವು ಚಿಕನ್ ತಿನ್ನಲ್ಲ, ಸೊ ಅದಕ್ಕೋಸ್ಕರ ನಾವು ಪನ್ನೀರು ಮತ್ತೆ
ನಿಮ್ಗೆ ರಿಯಾಲಿಟಿ ತೋರ್ಸ್ಲಾ? ಇಲ್ಲಿ ನೋಡಿ, ಐತೆ ಗಾಯ್. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಸಿಂಚನ ಮಾತಾಡ್ತಾ ಇರೋದು. So this is my first vlog in YouTube. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಒಳ್ಳೊಳ್ಳೆ ವ್ಲಾಗ್ ಬರುತ್ತೆ, ವೆಯ್ಟ್ ಮಾಡಿ, ಫುಲ್ ನೋಡಿ, ಸಪೋರ್ಟ್ ಮಾಡಿ ಗೈಸ್. ಇವತ್ತು ಆಚೆ ಹೋಗೋಣ ಅಂದ್ಕೊಂಡಿದ್ದೀನಿ. ಎಲ್ಲಿ ಏನು ಅಂತ ನಿಮಗೆ ತೋರಿಸ್ತೀನಿ, ಆ್ಯಂಡ್ ಯಾರ್ಯಾರು ಬರ್ತಾರೆ ಅಂತಲೂ ತೋರಿಸ್ತೀನಿ.
ನೋಡಿ ಗೈಸ್,
ಯಾರ್ದು?
ನಂದು.
ಏನಕ್ಕೆ?
ಮತ್ತೀಗ ಏನ್ ಮಾಡ್ತೀನಿ?
ನಾನು ವ್ಲಾಗ್ ಮಾಡ್ತಾ ಇದ್ದೀನಿ.
ಕಟ್ಟಿ ತಗೋ.
ಒಂದು ಒನ್ ಅವರ್ ಬರ್ತೀನಿ.
ಇವಾಗೆಲ್ಲ ಹೋಗ್ತಾರೆ
ಹನ್ನೆರಡು ಗಂಟೆಗೆ.
ಹನ್ನೆರಡುವರೆ ಈಗ.
ನಿಮ್ಗೆಲ್ಲ ನಮ್ಮ ಹೋಗ್ತೀನಿ ಹಂಗಲ್ಲಪ್ಪ, ನೀವು
ಹಾಯ್ ಪಿಂಕಿ.
ಸೊಪ್ಪು ಮಾಶಪ್ಪಿನ ಸೊಪ್ಪು.
ಬೆಂಕಿ ಹಚ್ಚಂಗಿಲ್ಲ ಅಂತ ನಾವು ಬೇರೆ ಕಡೆ ಹೋಗ್ತಾ ಇದೀವಿ.
ಬೈಲಿ ಅವಳು ಬೇ ಸಿಂಚು ಬರ, ಇದ್ರ ಮೇಲೆ ಕುತ್ಕೋ.
ಸಾಕ್ ಬಿಡ್ರಿ, ಹಾಕ್ರಿ.
ಕುತ್ಕೋ ಪಿಂಕಿ.
ಹಿಂಗ್ ಹಾಕಿ ಹಿಂಗ್ ಕುತ್ಕೊಬೇಕು.
ಏ ಟಾರ್ಪಲ್ ಎಲ್ಲ ನೆನ್ಸ್ಬೇಡ್ರಪ್ಪ.
ಹೊಟ್ಟೆ ಕಡೆ ಏನು ಎಲೆ ಹಾಕ್ಬೇಕು ಅಂತ ಆಂಟಿ ಎಲ್ಲ ಚೇಂಜ್ ಮಾಡ್ಕೊಡ್ತಾವ್ರೆ. ಅರ್ಧಂಬರ್ಧ ಎಲ್ಲ ಚಲೋ
ಎತ್ಬಿಡ್ರಿ ಅದು ಬಿಡಿ, ಎತ್ಬೇಡಿ.
ಯಾವ್ದಾದ್ರು ಹೇಳುತ್ತೆ?
ಎಲ್ಲ ಹೇಳ್ತೈತೆ, ಫಸ್ಟ್ ಹೇಳುತ್ತೆ.
ಹಾ, ಆಮೇಲೆ
ನಾವು ಚಿಕನ್ ತಿನ್ನಲ್ಲ, ಸೊ ಅದಕ್ಕೋಸ್ಕರ ನಾವು ಪನ್ನೀರು ಮತ್ತೆ ಜೋಳ ಮಾಡ್ಕೊಂಡಿದೀವಿ. ಅದಕ್ಕೆ ಚಟ್ನಿ ಎಲ್ಲ ನಮ್ಮ ಮನೆಯಿಂದನೇ ಮಾಡ್ಕೊಂಡ್ ಬಂದಿನಿ, ಇದೇನು ಮುಟ್ಟಿಸಿಲ್ಲ. ಸೊ ನಾವು ವೆಜ್.
ಎಲ್ಲ ಇದನ್ನ ಮುಟ್ಟಿಸ್ಬೇಡ್ರಿ.
ಕೈ ತೊಳ್ಕೊಂಡ್ ಹಾಕೊಳ್ರಿ.
ಸೊ ಗೈಸ್, ಅಲ್ಲೆಲ್ಲ ಊಟ ಮುಗಿಸ್ಕೊಂಡು ಇವಾಗ ಮನೆಗೆ ಬಂದೆ. ನೋಡಿದ್ರೆ ನನ್ನ ತಂಗಿ ಮಲ್ಕೊಂಡವಳೆ. ಯಾಕೆ ಅಂತ ಅಂದ್ರೆ ತಲೆನೋವು ಅಂತ, ಹುಷಾರಿಲ್ವಂತೆ. ನೋಡಿ ಗೈಸ್, ಸ್ಕೂಲಲ್ಲಿ ಕೂಡ ಟೆನ್ಷನ್ಗೆ ಫುಲ್ ಮಲ್ಕೊಂಡ್ಬಿಟ್ಟವಳೆ. ಗೈಸ್, ಅರ್ಜೆಂಟ್ ನನ್ನ ತಂಗಿಗೆ ಹೊಟ್ಟೆ ಹಸ್ವಾಗ್ಬಿಟ್ಟೈತಂತೆ. ಸೊ ಒಂದ್ ರೊಟ್ಟಿ ಹಾಕೊಟ್ಬಿಟ್ಟು ಅಡಿಗೆ ಮಾಡಕ್ ಸಾಂಬಾರ್ಗೆ ಇಟ್ಬಿಟ್ಟು ಒಂದ್ ರೀಲ್ ಶೂಟ್ ಮಾಡೋಣ.
ಗೈಸ್, ನಮ್ಮ ಅಕ್ಕ ಮಾಡಿರೋ ಸ್ಪೆಷಲ್ ರೊಟ್ಟಿ ಇದನ್ನ ಯಾರಾದ್ರೂ ರೊಟ್ಟಿ ಅಂದ್ಬಿಟ್ಟು ಅವಾರ್ಡ್ ಕೊಟ್ಬಿಡೋಣ.
ಗೈಸ್, ರಾಗಿ ರೊಟ್ಟಿ, ಗೈಸ್, ರಾಗಿ ಗೊಟ್ಟಿ ಅಂತ.
ಆಮೇಲೆ ಅನ್ನಕ್ಕಿಕ್ಕಿದ್ದಾರೆ ಸಾಂಬಾರ್ ಮಾಡೋದಕ್ಕೆ, ಜೊತೆಗೆ ರೊಟ್ಟಿ ನೋಡೋಣ.
ಟೊಮೆಟೊ ಗೊಜ್ಜು.
ಹಾ ಗೈಸ್, ನೋಡಿ ಟೊಮೆಟೊ ಗೊಜ್ಜು ಸ್ವಲ್ಪ ಇದೆ. ಗೈಸ್, ನಮ್ಮ ಅಕ್ಕ ಸ್ಪೆಷಲ್ ರಾಗಿ ರೊಟ್ಟಿ ತಯಾರಾಗಿದೆ, ತಿನ್ನುವ ಬನ್ನಿ.
ಅವ್ರೇನ್ ಬರ್ತಾರೆ?
ನೀವು ಬರಲ್ಲ ಗೈಸ್, ಬೇಜಾರಾಗುತ್ತೆ ಗೈಸ್. ನೀವು ನೀವು ಮುಂದ್ಬಿಟ್ಟು ತಿನ್ನಕ್ಕೆ. ನೋಡಿ ಎಷ್ಟು ಚೆನ್ನಾಗಿ ರೊಟ್ಟಿ
ಸುಮ್ಮನೆ.
ನೋಡಿ. ಈ ವಾವ್, ಆಕ್ಚುಲಿ ನಿಮ್ಗೆ ರಿಯಾಲಿಟಿ ತೋರ್ಸ್ಲಾ? ಇಲ್ಲಿ ನೋಡಿ, ಐತೆ ಗಾಯ್, ಬರ್ತಾರೆ ಇಲ್ಲ, ಬರ್ದಲೆ ನಾನ್ ಸ್ಟಿಕ್ ಮಾಡ್ತಿದ್ದಾರೆ.
ಎಸ್, ಬರ್ದಿಲ್ಲ, ಇನ್ನೇನ್ ಮಾಡಕ್. ದಾಲ್ ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ.
ಇವಾಗ ತಾನೇ ಇವರು ದಾಲ್ ಮಾಡೋಣ ಅಂತ ಅನ್ಕೊಂಡಿದ್ದಾರೆ.
ನಾನು ಮಾತಾಡ್ತೀನಿ. ಖಾರದ ಪುಡಿ ಮತ್ತೆ ಧನಿಯಾ ಪೌಡರ್ ಹಾಕೋತಿದ್ದೀನಿ, ಯಾಕೆಂದ್ರೆ ಆಮೇಲೆ ಮಸಾಲೆ ಮಸಾಲೆ ಸಿಗುತ್ತೆ ಅಂತ, ಸ್ಪೈಸಸ್ ಸಿಗುತ್ತೆ. ಸೊ ಫಸ್ಟೇ ಹಾಕೊಂಡ್ಬಿಡ್ತೀನಿ. ಸೊ ಒಂದು ಅರ್ಧ ಸ್ಪೂನ್ ಅಷ್ಟು ಧನಿಯಾ ಪೌಡರ್ ಹಾಕೋಬೇಕು. ಓಕೆ, ಅಷ್ಟೆ.
ನೋಡಿ ಗೈಸ್, ನಮ್ಮ ಅಕ್ಕ ಇವಾಗ ಪಾತ್ರೆ ತೊಳೆಯಕ್ಕೆ ಬಂದಿದ್ದಾರೆ, ತೊಳಿತಾನೂ ಇದ್ದಾರೆ. ಸೊ ಗೈಸ್, ಒಂದು ನಮ್ಮ ಅಕ್ಕಂದು ಒಂದು ಶೂಟ್ ಮಾಡ್ಬೇಕಿತ್ತು ಇವಾಗ, ಅದಕ್ಕೆ ಸೆಟಪ್ ಮಾಡ್ತಿದ್ದೀನಿ. ಏನ್ ಶೂಟ್ ಅಂದ್ರೆ, ನಮ್ಮ ಅಕ್ಕಂದು ಇವತ್ತು ಒಂದು welcome video ಹಾಕ್ತಾರೆ. ಆ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಕೂಡ ಮಾಡಿ, ಮತ್ತೆ ಸಪೋರ್ಟ್ ಕೂಡ ಮಾಡಿ ಗಾಯ್ಸ್ ಅಂತ ಹೇಳ್ತಾ ವಿಡಿಯೋನ ಹಾಕ್ತೀವಿ ಗಾಯ್ಸ್. ಸೊ ಇವಾಗ ಒಗ್ಗರಣೆ ಹಾಕೋಣ ಬನ್ನಿ. ಫಸ್ಟು ಗ್ಯಾಸ್ ಸ್ಟವ್ ಆನ್ ಮಾಡ್ಕೊಬೇಕು.
ನೆಕ್ಸ್ಟ್ ಒಂದು ಚಿಕ್ಕ ಬಾಣಲಿ ಇಡಬೇಕು, ಅದಕ್ಕೆ ತುಪ್ಪ ಹಾಕಬೇಕು.
ನಾವು ಆಯಿಲ್ ಯೂಸ್ ಮಾಡಲ್ಲ ಒಗ್ಗರಣೆಗೆ, ಇನ್ನೂ ಸ್ವಲ್ಪ ಹಾಕು,
ಹಾಕು ಧನ್ಯ.
ತುಪ್ಪದ ಟೇಸ್ಟ್ ಇರಬೇಕು. ಮತ್ತೆ ನಮ್ಮ ಮನೇಲಿ ತುಪ್ಪ ಜಾಸ್ತಿ ಇಷ್ಟಪಡ್ತಾರೆ ಗೊತ್ತಾ ಗಾಯ್ಸ್.
ಸೊ ಅದಕ್ಕೆ ಆಮೇಲೆ ನೆಕ್ಸ್ಟ್ ಸಾಸಿವೆ ಹಾಕಬೇಕು. ತುಪ್ಪ ಎಲ್ಲ ಇದಾದ
ಸಾಸಿವೆ ಹಾಕ್ತಾರೆ. ಇವಾಗ ನಾನು ಇಲ್ಲಿ ವಿಡಿಯೋ ಮಾಡ್ತಾ ನಿಂತ್ಕೊಂಡಿದ್ದೀನಿ, ಚಿರ್ರ ಅನ್ನಂಗೆ ಸಿಡ್ಬಿಟ್ರೆ ಗೈಸ್ ನಮ್ಮ ಅಕ್ಕನ ಸರಿಯಾಗಿ ಹಬ್ಬ ಇರುತ್ತೆ ನಮ್ಮ ಅಪ್ಪನ ಹತ್ರ. ಕರ್ಬೇವು ಹಾಕೋಬೇಕು ಗೈಸ್. ಇವಾಗ ಗೈಸ್ ಹೆಂಗ್ ಬರುತ್ತೆ ಅಂದ್ರೆ ಗೈಸ್ ನಾನು ದೂರ ನಿಂತ್ಕೊಂಡು ಮಾಡ್ತೀನಿ, don't mind.
Guys, ನಿಮ್ಗೆ ಏನಾದರೂ ಕುಕ್ಕಿಂಗ್ ವಿಡಿಯೋ ಬೇಕು ಅಂದರೆ ಕಮೆಂಟ್ ಮಾಡಿ, ನಿಮಗೆ ಕುಕ್ಕಿಂಗ್ ವಿಡಿಯೋದು ವ್ಲಾಗ್ ಹಾಕ್ತೀನಿ.
ನಾನ್ ವೆಜ್ ಎಲ್ಲ ಹಾಕಿ ಗೈಸ್, ವೆಜ್ ಅಲ್ಲೂ ಮಾಡ್ತೀವಿ, ನಾನ್ ವೆಜ್ ಅಲ್ಲೂ ಮಾಡ್ತೀವಿ. ಆದ್ರೆ ನಾನ್ ವೆಜ್ ತುಂಬಾ ಚೆನ್ನಾಗಿ ಮಾಡ್ತಾರೆ ಇವರು.
ಸಾಕ್ಬಿಡಮ್ಮ.
ನೋಡಿ ದಾಲ್ ರೆಡಿ ಆಯ್ತು, ಟೇಸ್ಟ್ ಮಾಡ್ತಿದ್ದಾರೆ ಇವರು. ತುಪ್ಪದ ವಾಸನೆ ಅಂತೂ ಘಮ ಘಮ ಅಂತ ಬರ್ತಿದೆ.
ನೈಸ್. ಗೈಸ್, ರೀಲ್ಸ್ ಮಾಡೋಣ ಅಂತ ಎಲ್ಲ ಲೈಟ್ಸ್ ಎಲ್ಲ ಸೆಟಪ್ ಮಾಡಿದ್ವಿ. ಬಟ್ ಏನಾಯಿತು ಅಂದರೆ ತುಂಬ ಟಯರ್ಡ್ ಫೀಲ್ ಆಗಿ ಹೆಲ್ತ್ ಇಶ್ಯೂ ಜಾಸ್ತಿ ಆಗ್ಬಿಟ್ಟಿದೆ ಗೈಸ್. ಅದಕ್ಕೋಸ್ಕರ ಏನೂ ಮಾಡೋಕ್ಕಾಗ್ತಾಯಿಲ್ಲ ಕರೆಕ್ಟಾಗಿ. ಸೊ ನೀವು ಅಷ್ಟೇ ಹೆಲ್ತ್ನ ಕರೆಕ್ಟಾಗಿ ನೋಡ್ಕೊಳ್ಳಿ, ಇಲ್ಲಾಂದರೆ ತುಂಬ ಪ್ರಾಬ್ಲಮ್ ಆಗಿಬಿಡುತ್ತೆ. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you guys. Good night, ಶುಭರಾತ್ರಿ, ಬಾಯ್ ಬಾಯ್.